ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಆಚರಣೆ ಮಾಡುವಂಥ ಸರಸ್ವತಿ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಾವು ವರ್ಷದಲ್ಲಿ 2 ಸರ್ತಿ ಮಾತ್ರ ವಿದ್ಯೆಗೆ ಅಧಿದೇವತೆಯಾದಂಥ ಈ ಸರಸ್ವತಿ ತಾಯಿಯನ್ನು ಪೂಜೆ ಮಾಡ್ತೀವಿ ಸ್ನೇಹಿತರೆ. ಒಂದು ವಸಂತ ಪಂಚಮಿ ದಿವಸ, ಈಗ ಮತ್ತೆ ನವರಾತ್ರಿಯಲ್ಲಿ ಈ ಶಾರದಾ ಪೂಜೆಯನ್ನು ಮಾಡ್ತೀವಿ ಸ್ನೇಹಿತರೆ. ಮೊದಲು ನಾವು ನವರಾತ್ರಿ ಹಬ್ಬದಲ್ಲಿ ಮೊದಲು 3 ದಿವಸ ಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ, ಇನ್ನು 3 ದಿವಸ ಕಾಳಿಯನ್ನು ಪೂಜೆ ಮಾಡ್ತೀವಿ, ಈಗ 3 ದಿವಸ ಸರಸ್ವತಿಯನ್ನು ಪೂಜೆ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಅಂತ ಹೇಳಿರೋದು. ದುರ್ಗಾದೇವಿ ದೇವತೆಯ 9 ರೂಪಗಳಲ್ಲಿ ನಾವು ಈ ತ್ರಿಮೂರ್ತಿಗಳ ಒಂದು ತ್ರಿದೇವಿಯರನ್ನು 3 ದಿನ ಪೂಜೆ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ಈಗ ನವರಾತ್ರಿಯ 3 ದಿವಸಗಳಲ್ಲಿ ನಾವು ಈ ಒಂದು ಸರಸ್ವತಿ ದೇವಿಯನ್ನು ಪೂಜೆ ಮಾಡ್ತೀವಿ ಸ್ನೇಹಿತರೆ. ಪ್ರತಿ ವರ್ಷವೂ ಸಹ ಸಪ್ತಮಿ ತಿಥಿ ಮತ್ತು ಮೂಲ ನಕ್ಷತ್ರ ಬಂದಾಗಲೇ ಈ ಪೂಜೆಯನ್ನು ನಾವು ಮಾಡ್ತಾಯಿದ್ವಿ. ಈ ಸರ್ತಿ ಚತುರ್ಥಿ ತಿಥಿ ಮತ್ತು ತೃತೀಯ ತಿಥಿ ಎರಡೆರಡು ದಿವಸ ಬಂದಂಥ ಕಾರಣದಿಂದ, ಆದರೆ ಸಂಪ್ರದಾಯಬದ್ಧವಾಗಿ ನಾವು 9 ದೇವಿಯರನ್ನು 9 ದಿನಗಳವರೆಗೆ ಪೂಜೆ ಮಾಡಿದ್ವಿ. ಆದರೆ ಈಗ ನಮಗೆ ಸರಸ್ವತಿ ಪೂಜೆಯನ್ನು ಮಾಡಬೇಕಾದಾಗ ನಮಗೆ ಮುಖ್ಯವಾಗಿ ಮೂಲ ನಕ್ಷತ್ರ ಇದ್ದಾಗ ಮಾತ್ರ ನಾವು ಈ ಸರಸ್ವತಿ ಪೂಜೆಯನ್ನು ಆರಂಭಿಸಬೇಕಾಗುತ್ತೆ. ಯಾಕಂತಂದರೆ ಸರಸ್ವತಿಯ ಜನ್ಮ ನಕ್ಷತ್ರ ಬಂದು ಮೂಲ ನಕ್ಷತ್ರ ಸ್ನೇಹಿತರೆ. ಒಬ್ಬೊಬ್ಬರು ಮೂಲ ನಕ್ಷತ್ರ ಅಂದರೆ ಒಂಥರ ಭಯ, ಹೆದರಿಕೆ, ಆತಂಕ ಪಡ್ತಾರೆ. ಆದರೆ ಮೂಲ ನಕ್ಷತ್ರ ತುಂಬಾ ಅತ್ಯುತ್ತಮವಾದ ನಕ್ಷತ್ರಗಳಲ್ಲಿ ಒಂದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೂಲ ನಕ್ಷತ್ರದಲ್ಲಿ ಸರಸ್ವತಿ ದೇವಿ ಮತ್ತು ಆಂಜನೇಯ ಸ್ವಾಮಿ ಇಬ್ಬರೂ ಸಹ ಮೂಲ ನಕ್ಷತ್ರದಲ್ಲಿ ಜನಿಸಿದಂಥ ದೇವರು ಸ್ನೇಹಿತರೆ. ಹಾಗಾಗಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿದಂಥ ಮಕ್ಕಳ ಬಗ್ಗೆ ಒಬ್ಬೊಬ್ಬರು ತುಂಬ ಆತಂಕ ಪಡ್ತಿರ್ತಾರೆ. ಆ ನಕ್ಷತ್ರ ಮಹಾನಕ್ಷತ್ರ ಅಂತಲೇ ಕರಿತೀವಿ ಸ್ನೇಹಿತರೆ. ಹಾಗಾಗಿ ಆತಂಕ ಬೇಡ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸರಸ್ವತಿ ಪೂಜೆಯನ್ನು ಹೇಗೆ ಮಾಡಬೇಕು, ಸರಸ್ವತಿ ಪೂಜೆಯ ಮಹತ್ವವೇನು, ಮೂಲ ನಕ್ಷತ್ರ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ, ಈ ಸರಸ್ವತಿ ದೇವಿಗೆ ಯಾವ ಹೂವಿನಿಂದ ಪೂಜೆಯನ್ನು ಮಾಡಬೇಕು ನಾವು ಮತ್ತು ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಅವ್ರ ಕೈಯಲ್ಲಿ ಈ ಪೂಜೆಯನ್ನು ಮಾಡಿಸಿ. ನವರಾತ್ರಿಯಲ್ಲಿ ಈಗ ನಾವು ಮೂಲ ನಕ್ಷತ್ರ ಪ್ರಾರಂಭವಾದ ಮೇಲೆ ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡಿ ಅಷ್ಟಮಿ, ನವಮಿ, ದಶಮಿ, ವಿಜಯದಶಮಿ ದಿವಸ ಹೀಗೆ 3 ದಿವಸನೂ ಯಾವುದಾದ್ರೂ ಒಂದು ದಿವಸ ಅವರವ್ರ ಮನೆಯ ಪದ್ಧತಿಗೆ ಅನುಗುಣವಾಗಿ ಸರಸ್ವತಿ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಒಂದು ದಿವಸ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳ ಕೈಯಿಂದ ಈ ಸರಸ್ವತಿ ಪೂಜೆಯನ್ನು ಖಂಡಿತ ಮಾಡಿಸಿ.
ಹಾಗಾದರೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ, ಸರಸ್ವತಿ ಪೂಜೆಯ ಮಹತ್ವವೇನು ಅಂತ. ವಿದ್ಯೆಗೆ ಅಧಿದೇವತೆಯಾದ ವೀಣಾಪಾಣಿಯನ್ನು ನಾವು ಈ ನವರಾತ್ರಿಯಲ್ಲಿ ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ಅಜ್ಞಾನವನ್ನು ನಾಶಪಡಿಸುವುದಕ್ಕಾಗಿ ಧರೆಗಿಳಿದ ವಿದ್ಯಾಧಿದೇವತೆ ನವರಾತ್ರಿಯಲ್ಲಿ ಶಕ್ತಿ ದೇವತೆಗಳನ್ನು ಪೂಜೆ ಮಾಡಲಾಗುತ್ತದೆಯೋ ಅದೇ ರೀತಿ ಶಾಂತಮೂರ್ತಿಯಾಗಿರುವ ವಿದ್ಯಾಧಿದೇವತೆ ಜ್ಞಾನವಾಹಿನಿ ಶಾರದಾ ಮಾತೆಯನ್ನು ಕೂಡ ನಾವು ನವರಾತ್ರಿಯಲ್ಲಿ ಪೂಜಿಸುತ್ತೇವೆ. ಶತ್ರುಗಳ ಸಂಹಾರಕ್ಕಾಗಿ ದುರ್ಗೆ ಅವತಾರವೆತ್ತಿ ಧರೆಗೆ ಇಳಿಯುತ್ತಾಳೆ. ಅದೇ ರೀತಿ ಭೂಮಿಯ ಮೇಲೆ ಅಜ್ಞಾನ ಅಕ್ರಮಗಳು ತಾಂಡವಾಡುತ್ತಿದ್ದಾಗ, ಅನಕ್ಷರತೆ ತುಂಬಿ ತುಳುಕುತ್ತಿದ್ದಾಗ ಅದೆಲ್ಲವನ್ನು ಹೋಗಲಾಡಿಸಿ ಪ್ರತಿಯೊಬ್ಬರಲ್ಲೂ ಜ್ಞಾನ, ಬುದ್ಧಿವಂತಿಕೆ, ವಿದ್ಯೆಯನ್ನು ತುಂಬಲು ಶಾರದಾದೇವಿ ಅವತರಿಸಿ ಭೂಮಿಗೆ ಇಳಿಯುತ್ತಾಳೆ ಎನ್ನುವ ನಂಬಿಕೆ ಇದೆ ಸ್ನೇಹಿತರೆ. ಅಜ್ಞಾನವನ್ನು ಹೋಗಲಾಡಿಸಿ ಸುಜ್ಞಾನವನ್ನು ನೀಡುವ ಸರಸ್ವತಿಯನ್ನು ವಿದ್ಯಾದೇವತೆ ಎಂದು ಪರಿಗಣಿಸುತ್ತೇವೆ ಸ್ನೇಹಿತರೆ. ವಿದ್ಯೆ ಎಂದರೆ ಕೇವಲ ಪುಸ್ತಕದ ಮಾಹಿತಿಯಲ್ಲ. ವಿವೇಕ, ಜ್ಞಾನ, ಪ್ರಜ್ಞೆ, ಬುದ್ಧಿವಂತಿಕೆ, ತಿಳುವಳಿಕೆ, ಸಂಸ್ಕೃತಿ, ಕಲೆ ಇದೆಲ್ಲವೂ ಸಹ ವಿದ್ಯೆಗೆ ಸಂಬಂಧಿಸಿದಂಥ ಒಂದು ವಿದ್ಯಾದೇವತೆ ನೀಡುವಂಥ ಜ್ಞಾನದ ಅಭಿವೃದ್ಧಿಯಿಂದ ಮನುಷ್ಯ ಉತ್ತಮನಾಗಿರಲು ಸಾಧ್ಯ ಆಗುತ್ತದೆ. ಉತ್ತಮ ಮನುಷ್ಯ ಆಗಲು ಹಣ ಇಲ್ಲದಿದ್ದರೂ ಒಳ್ಳೆಯ ಗುಣಗಳು ಅಗತ್ಯವಾಗಿ ಇರಬೇಕು. ವಿದ್ಯಾದೇವತೆಯನ್ನು ಆರಾಧಿಸುವ ಮೂಲಕ ವಿದ್ಯೆ ವಿವೇಕಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ನವರಾತ್ರಿಯ ಸಂದರ್ಭದಲ್ಲಿ 9 ದಿನಗಳಲ್ಲೂ ಒಂದೊಂದು ದೇವಿಯನ್ನು ಆರಾಧಿಸುತ್ತೇವೆ. ಅದರಲ್ಲಿ ಸರಸ್ವತಿ ಪೂಜೆ ಅತ್ಯಂತ ಪ್ರಮುಖವಾದದ್ದು. ವಿಶೇಷವಾಗಿ ಪುಸ್ತಕಗಳು, ಸಂಗೀತದ ಉಪಕರಣಗಳು, ಸಾಧನಗಳು, ಒಟ್ಟಾರೆ ವಿದ್ಯೆಗೆ ಸಂಬಂಧಿಸಿದಂಥ ಯಾವುದೇ ಒಂದು ವಸ್ತುಗಳಿದ್ದರೂ ಅವುಗಳನ್ನ ನಾವು ಸರಸ್ವತಿ ಪೂಜೆ ದಿನ ಇಟ್ಟು ಪೂಜೆ ಮಾಡ್ತೀವಿ ಸ್ನೇಹಿತರೆ. ಇನ್ನು ಒಂದು ಸರ್ತಿ ಈ ಪೂಜೆಗೆ ನಾವು ಪುಸ್ತಕಗಳನ್ನು, ಪೆನ್ನುಗಳನ್ನು, ಪೆನ್ಸಿಲ್ಗಳನ್ನು, ಜಾಮಿಟ್ರಿ ಬಾಕ್ಸನ್ನು, ನಾವು ಓದುವಂಥ ದೇವ್ರ ಬುಕ್ಸ್ ಇರ್ಬೋದು, ಲೆಕ್ಕಪತ್ರದ ಬುಕ್ಸ್ ಇರ್ಬೋದು, ಯಾವುದೇ ರೀತಿಯಾದಂಥ ಬುಕ್ ಇರ್ಬೋದು. ವಿದ್ಯೆ ಮಕ್ಕಳಿಗಷ್ಟೇ ಅಲ್ಲ, ದೊಡ್ಡವರಿಗೂ ಜ್ಞಾನ ಬೇಕೇ ಬೇಕಲ್ಲ. ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ನಿಮ್ಮ ಲೆಕ್ಕಪತ್ರದ ಬುಕ್ಕುಗಳು ಇರ್ಬೋದು, ಅಥವಾ ನೀವು ಓದುವಂಥ ಕತೆ ಬುಕ್ಕು, ಇವೆಲ್ಲವನ್ನು ಸಹ ಒಂದು ಕಡೆ ದೇವ್ರ ಮನೆಯಲ್ಲಿ ಒಂದು ಬಿಳಿ ಬಟ್ಟೆಯನ್ನು ಹಾಸಿ ಅದ್ರ ಮೇಲೆ ಮಣೆಯನ್ನು ಇಟ್ಟು ಅದರ ಮೇಲೆ ಎಲ್ಲ ಬುಕ್ಕು, ಪೆನ್ನು, ಪೆನ್ಸಿಲು, ನಿಮ್ಮ ಮಕ್ಕಳ ಏನು ಓದುವಂಥ ಐಟಮ್ಸ್ ಇದ್ದಾವಲ್ಲ ಅವನ್ನೆಲ್ಲವನ್ನು ಇಟ್ಟು ಅವಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, ಕೆಂಪು ಹೂವು, ಬಿಳಿ ಹೂವುಗಳನ್ನ ಇಟ್ಟು ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಇನ್ನು ಯಾವ ರೀತಿ ಈ ವಿದ್ಯಾದೇವತೆಗೆ ಪೂಜೆಯನ್ನು ಮಾಡಬೇಕನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಮತ್ತು ಯಾವ ಒಂದು ನೈವೇದ್ಯವನ್ನು ಅರ್ಪಿಸಬೇಕು, ಯಾವ ಹೂವಿನಿಂದ ಪೂಜೆಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಮತ್ತು ಮೂಲ ನಕ್ಷತ್ರ ಯಾವಾಗ ಆರಂಭ ಆಗಿ ಯಾವಾಗ ಮುಕ್ತಾಯ ಆಗುತ್ತದೆ ಮತ್ತು ಯಾವ ಮಂತ್ರವನ್ನು ಹೇಳಿದರೆ ಮಕ್ಕಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ ಅನ್ನೋದನ್ನು ಈಗ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಮಗೆ ಸರಸ್ವತಿ ಪೂಜೆ ಮಾಡೋದಕ್ಕೆ ಮುಖ್ಯವಾಗಿ ಮೂಲ ನಕ್ಷತ್ರ ಇರಬೇಕು ಸ್ನೇಹಿತರೆ. ಆದರೆ ಈ ವರ್ಷ ಮೂಲ ನಕ್ಷತ್ರ ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ಬೆಳಗಿನ ಜಾವ 3:55ಕ್ಕೆ ಈ ಒಂದು ಮೂಲ ನಕ್ಷತ್ರ ತಿಥಿ ಪ್ರಾರಂಭವಾಗಿ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರ ಬೆಳಗ್ಗೆ 6:07ವರೆಗೂ ಈ ಒಂದು ಮೂಲ ನಕ್ಷತ್ರ ತಿಥಿ ಇರುತ್ತದೆ. ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಬೋದು. ಅಷ್ಟು ಬೇಗ ಮಕ್ಕಳು ಎದ್ದಿರೋದಿಲ್ಲ, ಮಕ್ಕಳ ಕೈಯಲ್ಲಿ ಈ ಪೂಜೆಯನ್ನು ಮಾಡಿಸ್ಬೇಕು. ಆದರೆ ಆ ಸಮಯದಲ್ಲಿ ಅವ್ರು ಪೂಜೆಯನ್ನು ಮಾಡೋಕ್ಕಾಗಲ್ಲ. ಹಾಗಾಗಿ ಸಾಯಂಕಾಲ ಈ ಒಂದು 29ನೇ ತಾರೀಕು ಸೋಮವಾರದ ದಿವಸ 5:06ವರೆಗೂ ಈ ಒಂದು ಸರಸ್ವತಿ ಪೂಜೆಯನ್ನು ಮೂಲ ನಕ್ಷತ್ರದಲ್ಲಿ ಮಾಡಿಸಿದರೆ ಅತ್ಯಂತ ಶುಭ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ಈ ತಾಯಿಯನ್ನು ನಾವು ಪೂಜೆ ಮಾಡಬೇಕಾಗುತ್ತೆ. ಇನ್ನು ಯಾವ ರೀತಿ ನಾವು ಸರಸ್ವತಿ ಪೂಜೆಯನ್ನು ಮಾಡಬೇಕನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇನ್ನು ಸರಸ್ವತಿ ಪೂಜೆಯನ್ನು ಮಾಡಬೇಕಾದಾಗ ನಾವು ಮೊದಲಿಗೆ ಯಾವ್ಯಾವ ಪುಸ್ತಕಗಳನ್ನ ಇಡಬೇಕನ್ನೋದನ್ನು ಒಂದು ಕಡೆ ಜೋಡಿಸಿ ಇಟ್ಕೊಳ್ಬೇಕಾಗುತ್ತೆ. ಯಾಕಂತಂದರೆ 3 ದಿವಸದವರೆಗೂ ಆ ಪುಸ್ತಕಗಳನ್ನ ನಾವು ಮತ್ತೆ ಮುಟ್ಟಬಾರ್ದು ಸ್ನೇಹಿತರೆ. ಇದೊಂದು ನೆನಪಿನಲ್ಲಿ ಇಟ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ಸತಿ ನಾವು ಒಂದು ಜಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಿದ್ದೀವಂದರೆ ಅದನ್ನು ವಿಜಯದಶಮಿವರೆಗೂ ಆ ಸ್ಥಾನ ಪಲ್ಲಟವನ್ನು ಮಾಡಬಾರ್ದು. ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಟಿಪಾಯಿ ಬೇರೆ ಕಡೆ ಜಾಗ ಇತ್ತಂದರೂ ಅಲ್ಲಿನೂ ಮಾಡ್ಬೋದು. ಪೂಜೆ ಎಲ್ಲ ಆದ ನಂತರ ಅವನ್ನ ನಾವು ಮತ್ತೆ ಮಕ್ಕಳಿಗೆ ಓದೋದಕ್ಕೆ ಕೊಡಬೇಕು. ಅದೇ ದಿನ ಆ ಪುಸ್ತಕಗಳನ್ನು ಆ ಮಕ್ಕಳು ಓದಿದರೆ ಅವ್ರಿಗೆ ಬುದ್ಧಿಶಕ್ತಿ ಹೆಚ್ಚಾಗುತ್ತದೆ ಅಂತ ಹೇಳ್ತಾರೆ. ಮತ್ತು ಓದಿದ ಎಲ್ಲ ವಿಷಯಗಳು ಸಹ ನೆನಪಿನಲ್ಲಿ ಇರುತ್ತೆ. ಹಾಗಾಗಿ ಮೊದಲಿಗೆ ನಾವು ಪೂಜೆಗೆ ಇಡಬೇಕಾದಾಗ ಯಾವೆಲ್ಲ ಬುಕ್ಕುಗಳನ್ನ ಇಡಬೇಕನ್ನೋದನ್ನು ಮೊದಲಿಗೆ ನಾವು ನೀಟಾಗಿ ತೆಗೆದು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ಪೂಜೆಯನ್ನು ಮಾಡಬೇಕಾದಾಗ ಮ ಪುಸ್ತಕಗಳನ್ನೆಲ್ಲ ಒಂದು ಕಡೆ ಇಟ್ಟು ಒಂದು ಮಣೆ ಮೇಲೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಬಿಳಿ ಹೂವು, ಕೆಂಪು ಹೂವಿನಿಂದ ಸರಸ್ವತಿ ಅಷ್ಟೋತ್ತರ ನಾಮಾವಳಿಯನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಮತ್ತು ಈ ದಿನ ಮಕ್ಕಳಿಗೆ ಓಂ ಐಂ ಸರಸ್ವತಿಯೇ ನಮಃ ಎನ್ನುವ ಈ ಒಂದು ಮಂತ್ರವನ್ನು ಆದಷ್ಟು ಬಾರಿ ಹೇಳ್ಕೊಡೋದಕ್ಕೆ, ಅವ್ರಿಗೆ ಹೇಳೋದಕ್ಕೆ ಹೇಳಬೇಕು ಸ್ನೇಹಿತರೆ. ಮತ್ತು ಈ ಒಂದು ಶಾರದಾ ಪೂಜೆಯ ದಿನ ಇನ್ನು ಯಾರೆಲ್ಲ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿಲ್ಲದೆ ಇರೋರು ಇರ್ತಾರಲ್ಲ, ಆವತ್ತು ಅಕ್ಷರಾಭ್ಯಾಸವನ್ನು ಸಹ ಮಾಡಿಸ್ಬೋದು. ವಿಶೇಷವಾಗಿ ಈ ದಿನ ದೇವಸ್ಥಾನಗಳಲ್ಲಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು, ಅನ್ನಪ್ರಾಶನವನ್ನು ಇವೆರಡೂ ಕೆಲಸಗಳನ್ನು ಸಹ ಮಾಡಿಸ್ತಾರೆ ಸ್ನೇಹಿತರೆ. ವಿಶೇಷವಾಗಿ ಶೃಂಗೇರಿಯ ಶಾರದಾಂಬ ಪೀಠದಲ್ಲಿ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಈ ದಿನ ತುಂಬ ವಿಶೇಷವಾಗಿ ಮಾಡಿಸಿ ಪೂಜೆಯನ್ನು ಸಹ ನೆರವೇರಿಸ್ತಾರೆ. ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂಥ ದೇವಸ್ಥಾನಗಳಲ್ಲೂ ಸಹ ಈ ದಿನ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತಿರ್ತಾರೆ. ನೀವು ಅಲ್ಲೋಗಿ ಪೂಜೆಯನ್ನು ಮಾಡಿಸಿ ಅಲ್ಲಿ ಅಕ್ಷರಾಭ್ಯಾಸದಲ್ಲಿ ಭಾಗಿಯಾದಂಥ ಮಕ್ಕಳಿಗೆ ನಿಮ್ಮ ಕೈಲಾದಂಥ ನಿಮ್ಮ ಮಕ್ಕಳಿಂದ ಪೆನ್ನು, ಪೆನ್ಸಿಲು, ಅವರಿಗೆ ಓದೋದಕ್ಕೆ ಬೇಕಾದಂಥ ಯಾವೆಲ್ಲ ಐಟಮ್ಸ್ಗಳನ್ನ ನಿಮಗೆ ಕೊಡೋದಕ್ಕಾಗುತ್ತೋ ಆ ಎಲ್ಲ ಐಟಮ್ಸ್ಗಳನ್ನು ಮಕ್ಕಳಿಗೆ ಕೊಡ್ಬೋದು ಸ್ನೇಹಿತರೆ. ಅವರು ಖುಷಿಯಿಂದ ಇಸ್ಕೊಳ್ತಾರೆ. ಅದರ ಜೊತೆಗೆ ಹಣ್ಣು, ತಾಂಬೂಲ, ದಕ್ಷಿಣೆ ಮತ್ತು ಎಲೆ ಅಡಿಕೆ, ಬಾಳೆಹಣ್ಣು, ಈ ರೀತಿಯಾಗಿ ಮಕ್ಕಳಿಗೆ ಇಷ್ಟ ಆಗುವಂಥ ಸಿಹಿ ತಿಂಡಿಗಳನ್ನು ಇವತ್ತು ದೇವಸ್ಥಾನಗಳಲ್ಲಿ ಮಕ್ಕಳಿಗೆ ಕೊಡ್ತಿರ್ತಾರೆ. ನೀವು ಸಹ ಹೋಗಿ ಕೊಟ್ಟರೆ ತುಂಬಾ ಒಳ್ಳೆಯದು. ಆ ಮಕ್ಕಳು ಖುಷಿ ಪಟ್ಟಷ್ಟು ದೇವಿ ಖುಷಿ ಪಡ್ತಾಳೆ ಅನ್ನೋದು ನಂಬಿಕೆ ಸ್ನೇಹಿತರೆ. ಹಾಗಾಗಿ ವಿದ್ಯೆ ಜ್ಞಾನದ ಅಭಿವೃದ್ಧಿಗಾಗಿ ಈ ದಿನ ಶಾರದಾ ತಾಯಿಯನ್ನು ಪೂಜೆ ಮಾಡಿ ಮಕ್ಕಳಿಗೆ ಇಷ್ಟವಾಗುವಂಥ ವಸ್ತುಗಳನ್ನ ಕೊಟ್ಟು ಅವ್ರಿಗೆ ಖುಷಿ ಪಟ್ಟರೆ ದೇವಿಯ ಮನೆಯಲ್ಲಿ ಬಂದ ರೀತಿ ಇರುತ್ತದೆ ಅನ್ನೋದು ನಂಬಿಕೆ ಸ್ನೇಹಿತರೆ. ಇನ್ನು ಈ ತಾಯಿಗೆ ಬಿಳಿ ಹೂಗಳು, ಬಿಳಿ ಅಂದರೆ ತುಂಬ ಪ್ರೀತಿ. ಬಿಳಿ ಹೂಗಳಿಂದ ಈ ತಾಯಿಯನ್ನು ಪೂಜೆ ಮಾಡಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಸರಸ್ವತಿ ಫೋಟೋ, ವಿಗ್ರಹ ಏನಿರುತ್ತಲ್ಲ ಅದಕ್ಕೆ ನೀವು ಪೂಜೆಯನ್ನು ಮಾಡಬೇಕು. ಆದಷ್ಟು ತುಪ್ಪದ ದೀಪಗಳನ್ನ ಹಚ್ಚಿ ಧೂಪ ದೀಪ ಎಲ್ಲ ಮಾಡಬೇಕು. ಇನ್ನು ನೈವೇದ್ಯಕ್ಕೆ ಬಂದರೆ ಈ ತಾಯಿಗೆ ಬಿಳಿ ಬಣ್ಣದ ನೈವೇದ್ಯ ತುಂಬ ಇಷ್ಟ. ಒಂದು ಗ್ಲಾಸ್ ಹಾಲು ಮತ್ತು ಸಕ್ಕರೆಯನ್ನು ಇಡ್ಬೋದು. ಇಲ್ಲಾಂದರೆ ತೆಂಗಿನಕಾಯಿಯಿಂದ ಮಾಡಿದಂಥ ಪ್ರಸಾದವನ್ನು ಸಹ ನಾವು ನೈವೇದ್ಯ ರೂಪದಲ್ಲಿ ಇಡ್ಬೋದು. ಅಕ್ಕಿ ಪಾಯಸ, ಅವಲಕ್ಕಿ ಸಕ್ಕರೆ ಮತ್ತು ಇನ್ನು ಸಿಹಿ ತಿನಿಸುಗಳನ್ನು ಇಟ್ಟು ನಾವು ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ತಾಯಿಗೆ ಓಂ ಐಂ ಸರಸ್ವತಿಯೇ ನಮಃ ಈ ಒಂದು ಮಂತ್ರವನ್ನು ಹೇಳಿ ನಾವು 108 ಬಾರಿ ಹೇಳಿ ಕುಂಕುಮಾರ್ಚನೆಯನ್ನು ಮಾಡಿದರೆ ಆ ಕುಂಕುಮವನ್ನು ಮಕ್ಕಳಿಗೆ ಪ್ರತಿದಿನ ಅವ್ರಿಗೆ ಸ್ಕೂಲ್ಗೆ ಹೋಗಬೇಕಾದಾಗ ಹಚ್ಚಿದರೆ ಮಕ್ಕಳಿಗೆ ತುಂಬಾ ಒಂದು ಜ್ಞಾನದ ಅಭಿವೃದ್ಧಿ ಆಗುತ್ತದೆ. ಅವರಿಗೆ ಓದಿದಂಥ ಎಲ್ಲ ವಿಷಯಗಳು ಸಹ ನೆನಪಲ್ಲಿ ಇರುತ್ತೆ ಸ್ನೇಹಿತರೆ. ಇದಿಷ್ಟು ಸರಸ್ವತಿ ಪೂಜೆಯ ಒಂದು ಮಾಹಿತಿ ಸ್ನೇಹಿತರೆ. ಸರಸ್ವತಿ ಪೂಜೆಯನ್ನು 3 ದಿನ ಮಾಡ್ತಾರೆ ಸ್ನೇಹಿತರೆ. ಮೊದಲನೆಯ ದಿನ ಮೂಲ ನಕ್ಷತ್ರದಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡ್ತಾರೆ. ಎರಡನೆಯ ದಿನ ಪೂರ್ವಾಷಾಢ ನಕ್ಷತ್ರದಲ್ಲಿ ಬಲಿದಾನ ಅಂತ ಮಾಡ್ತಾರೆ. ಮೂರನೆಯ ದಿವಸ ವಿಸರ್ಜನೆ ಅಂತ ಮಾಡ್ತಾರೆ ಸ್ನೇಹಿತರೆ. ಆಹ್ವಾನ ಅಂದರೆ ಸರಸ್ವತಿಯನ್ನು ಪೀಠದ ಮೇಲೆ ಆಹ್ವಾನ ಮಾಡಿ ಪೂಜೆಯನ್ನು ಮಾಡೋದು ಸ್ನೇಹಿತರೆ. ಇದು ಬಲಿದಾನವನ್ನು ಸಹ ಇದನ್ನು ಮಾಡ್ತಾರೆ. ವಿಸರ್ಜನೆ ಅಂತಂದರೆ ಆ ದೇವಿಯ ಒಂದು ಆ ದಿನ ಪೂಜೆಯನ್ನು ಮಾಡಿ ಪುಸ್ತಕಗಳನ್ನೆಲ್ಲ ತೆಗೆದು ವಿಸರ್ಜನೆ ಅನ್ನೋದಕ್ಕೆ ಶ್ರವಣ ನಕ್ಷತ್ರದಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಾರೆ. ಅದರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಆದರೆ ನಾವು ಮಾಡೋದು ಮಾತ್ರ ಮೂಲ ನಕ್ಷತ್ರದಲ್ಲಿ ದೇವಿಯನ್ನು ಆಹ್ವಾನ ಮಾಡ್ತೀವಿ. ಆಹ್ವಾನ ಮಾಡಿ ಪೂಜೆಯನ್ನು ಮಾಡಿದ ನಂತರ 3 ದಿವಸಗಳ ಕಾಲ ಪೂಜೆಯನ್ನು ಮಾಡ್ತೀವಿ. ಮಾಡಿ ನಾವು ವಿಜಯದಶಮಿ ದಿವಸ ಎಲ್ಲವನ್ನು ಪೂಜೆ ತೆಗೆದು ಆಮೇಲೆ ಬುಕ್ಗಳನ್ನ ಮಕ್ಕಳಿಗೆ ಕೊಡ್ತೀವಿ ಸ್ನೇಹಿತರೆ. ಇದನ್ನು ಇವತ್ತೇ ಮಾಡಬೇಕಂತೇನಿಲ್ಲ, ಅವರವರ ಮನೆ ಪದ್ಧತಿಗೆ ಅನುಗುಣವಾಗಿ ಈ ದಿನದಿಂದ ಪ್ರಾರಂಭವಾಗಿ ವಿಜಯದಶಮಿ ಮುಗಿಯೋವರೆಗೂ ಮಾಡ್ತಾರೆ ಸ್ನೇಹಿತರೆ. ಅಷ್ಟಮಿ ದಿವಸ, ನವಮಿ ದಿವಸ, ಆಯುಧ ಪೂಜೆ ದಿವಸ ಮತ್ತು ವಿಜಯದಶಮಿ ದಿವಸ ಈ ರೀತಿಯಾಗಿ ಈ ಒಂದು ಸರಸ್ವತಿ ಪೂಜೆಯನ್ನು ಮಾಡ್ತಾರೆ ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೂ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ದೈವಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದಂಥ.